ಕೂಡ ವೇದಿಕೆ ಆಗಮಿಸಬೇಕು. ಇದೀಗ ಧರ್ಮಗ್ರಂಥ ಪಠಣವನ್ನ ಮಾಡಲಿಕ್ಕಿದ್ದಾರೆ ಶರಣ ವೀರಭದ್ರಪ್ಪ ಹುಮ್ನಾಬಾದೆ ಅವರಿಗೆ. ಇದೀಗ ಬಸವರಕ್ಷೆಯನ್ನ ಹಿರಿಯ ಜೀವಿಗಳಿಂದ ತೊಡಿಸುವುದರ ಜೊತೆಗೆ ಇನ್ನು ಮುಂದೆ ಧರ್ಮಗ್ರಂಥ ಪಠಣ ನೆರವೇರಲಿದೆ. ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಗೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾಗಿ ಬರಮಾಡಿಕೊಂಡು ಇದೀಗ ಕಾರ್ಯಕ್ರಮ ಮುಂದುವರಿಯುತ್ತೆ ಧರ್ಮಗ್ರಂಥ ಪಠಣದೊಂದಿಗೆ.
ಹಲೋ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನನ್ನು ಸ್ಮರಿಸುತ್ತಾ ಹಾಗೂ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಹೊಂದಿರುವ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ನೆನ್ ಸ್ಮರಿಸುತ್ತಾ ಹಾಗೂ ನಾಡೋಜ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನು ವಂದಿಸುತ್ತಾ ಹಾಗೂ ಕ್ರಿಯಾಶೀಲರಾದ ಗುರು ಸೇ ಗುರುದೇವ ಪ- ಬಸವ ಪಟ್ಟದೇವರನ್ನು ವಂದಿಸುತ್ತಾ ಹಾಗೂ ಹ್ಮ್, ಎಲ್ಲ ನನ್ನ ಶರಣ ಶರಣೆಯರಿಗೂ ಶರಣು ಶರಣಾರ್ಥಿ. ಕೆಸರಲ್ಲಿ ಬಿದ್ದ ಪಶುವಿನಂತೆ ಅನುದೆಸೆಗೆ ಬಾಯಿ ಬಿಡುತ್ತಿದ್ದೇನೆ ಅಯ್ಯ, ಅ- ಅ- ಅರವೈರಲ್ಲಿ ಅಕಟಕಟ ಪಶುವೆಂದು ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀರಿಗೆ ನೈದಿಲೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನಸುವಿನ ವಿಭೂತಿಯೇ ಶೃಂಗಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವನ್ನು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವನ್ನು ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚಿ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವನಾರವ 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 ನೆಂದಿಸರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮನ ನಿಂದಿಸರಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನ್ಸಿಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ ಮನಸಾಕ್ಷಿ ಕೂಡಲ ಸಂಗಮ ದೇವ ಎನಗೆ ದಿವ್ಯ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಹಾವು ತಿಂದವರನ್ನು ನುಡಿಸಬಹುದು, ಗರ ಹೊಡೆದವರನ್ನು ನುಡಿಸಬಹುದು, ಸಿರಿಗರ ಪಡೆದವರನ್ನು ನುಡಿಸಲು ಬಾರದ ನೋಡಯ್ಯ. ಬಡತನವೆಂಬ ಮಂತ್ರಮಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎಲ್ರಿಗೂ ಶರಣು ಶರಣಾರ್ಥಿ.
ಸೊ ಇಂದಿನ ಈ ಕಡೆ ಬನ್ನಿ ಸರ್. ಕಾರ್ಯಕ್ರಮದ ಆರಂಭದಲ್ಲಿ ಧರ್ಮಗ್ರಂಥ ಪಠಣವನ್ನ ಮಾಡಿರ್ತಕ್ಕಂಥ ಶರಣ ವೀರಭದ್ರಪ್ಪ ಹುಮನಾಬಾದೆಯವರು ಪರಮ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ಭಾಲ್ಕಿ ಲೆಕ್ಕಿಗರು ಕೂಡ ಇದ್ದಾರೆ. ಸೊ ಧರ್ಮಗ್ರಂಥ ಪಠಣ ಮಾಡಿರ್ತಕ್ಕಂಥ ತಮಗೆ ಪರಮ ಪೂಜ್ಯರಿಂದ ಆಶೀರ್ವಾದ. ಶರಣು ಶರಣಾರ್ಥಿಗಳು.